ಬಿಹಾರದಲ್ಲಿ ಈ ವರ್ಷ ಚುನಾವಣೆ ನಡೆಯಲಿದ್ದು, ಬಿಹಾರ ವಿಧಾನಸಭೆ ಚುನಾವಣೆಗೂ ಮುನ್ನ ರಾಜ್ಯದಲ್ಲಿ ರಾಜಕೀಯ ಬದಲಾವಣೆಗಳ ಬಗ್ಗೆ ಹಲವು ಊಹಾಪೋಹಗಳು ಹರಿದಾಡ್ತಾ ಇವೆ. ಬಿಹಾರದ ರಾಜಕೀಯಕ್ಕೂ ಮಕರ ಸಂಕ್ರಾಂತಿ ಹಬ್ಬಕ್ಕೂ ನೇರ ಸಂಬಂಧ ಇದೆ. ಮಕರ ಸಂಕ್ರಾಂತಿ ಹಬ್ಬದ ಬಳಿಕ ಬಿಹಾರದ ರಾಜಕೀಯದಲ್ಲಿ ಯಾವ ರೀತಿಯ ಬದಲಾವಣೆ ಸಂಭವಿಸಬಹುದು ಅನ್ನುವಂತಹ ಚರ್ಚೆ ಮತ್ತೆ ಶುರುವಾಗಿದೆ. ಕಳೆದ ವರ್ಷ ಇದೇ ಮಕರ ಸಂಕ್ರಾಂತಿ ಹಬ್ಬ ಆಚರಣೆಯ ಬಳಿಕ ಜನವರಿ ಇಪ್ಪತ್ತೆಂಟರಂದು ನಿತೀಶ್ ಕುಮಾರ್ ಅವರು ಆರ್ ಜೆ ಡಿ ಕಾಂಗ್ರೆಸ್ ಜೊತೆಗಿನ ಮಹಾ ಮೈತ್ರಿಕೂಟವನ್ನ ತೊರೆದು ಎನ್ ಡಿ ಎ ಮೈತ್ರಿಕೂಟವನ್ನ ಸೇರಿದ್ರು. ಬಿಹಾರದಲ್ಲಿ ಮಕರ ಸಂಕ್ರಾಂತಿಯ ಬಳಿಕ ಮತ್ತೊಮ್ಮೆ ಬದಲಾವಣೆ ಸಾಧ್ಯತೆಗಳ ರಾಜಕೀಯದ ಗಾಳಿ ಬೀಸಿದೆ. ದಹಿ ಚೂಡ ತಿನ್ನುವಂಥ ಸಂಪ್ರದಾಯವಿರುವ ಈ ಹಬ್ಬದ ದಿನದಂದು ಇತರರ ಮನೆಗೆ ಹೋಗೋದು ಸಾಮಾನ್ಯ. ಇಲ್ಲಿ ಯಾರು ಯಾರನ್ನ ದಹಿ ಚೂಡ ತಿನ್ನೋದಿಕ್ಕೆ ಆಹ್ವಾನಿಸಿದ್ರು ಅನ್ನೋದೇ ದೊಡ್ಡ ಚರ್ಚೆ ವಿಷಯ ಆಗುತ್ತೆ. ಹೀಗಿರುವಾಗ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತೆ ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ನಡುವಿನ ಆಮಂತ್ರಣವೊಂದು ಚರ್ಚೆ ಕಾರಣ ಆಗಿದೆ. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತೆ ಚಿರಾಗ್ ಪಾಸ್ವಾನ್ ಸುತ್ತಮುತ್ತ ವಿವಿಧ ರೀತಿಯ ಚರ್ಚೆಗಳು ತೀವ್ರಗೊಂಡಿವೆ. ಎನ್ ಡಿಎಲ್ಲಿ ಎಲ್ಲವೂ ಸರಿಯಾಗಿದೆಯಾ ಅನ್ನುವಂತಹ ಪ್ರಶ್ನೆ ರಾಜಕೀಯ ವಲಯದಲ್ಲಿ ಎದ್ದಿದೆ. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಚಿರಾಗ್ ಪಾಸ್ವಾನ್ ಅವರು ಲೋಕ ಜನಶಕ್ತಿ ಪಕ್ಷದ ರಾಮ್ ವಿಲಾಸ್ ಕಚೇರಿಯಲ್ಲಿ ದಹಿ ಚೂಡ ಔತಣಕೂಟವನ್ನು ಆಯೋಜಿಸಿದ್ರು. ಆಹ್ವಾನಿತರಲ್ಲಿ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಹೆಸರು ಕೂಡ ಸೇರಿದೆ. ಸ್ವತಃ ಚಿರಾಗ್ ಪಾಸ್ವಾನ್ ಅವರೇ ಸಿಎಂ ನಿತೀಶ್ ಅವರನ್ನು ಔತಣಕೂಟಕ್ಕೆ ಆಹ್ವಾನಿಸಿದ್ರು. ಎಲ್ಜೆಪಿಆರ್ ಅಧ್ಯಕ್ಷ ಹಾಗೂ ಕೇಂದ್ರ ಸಚಿವರ ಆಹ್ವಾನದ ಮೇರೆಗೆ ಸಿಎಂ ನಿತೀಶ್ ಕುಮಾರ್ ಔತಣಕೂಟಕ್ಕೆ ಆಗಮಿಸಿದಾಗ ಚಿರಾಗ್ ಪಾಸ್ವಾನ್ ಗೈರ್ ಹಾಜರಾಗಿದ್ರು. ಎಲ್ಜೆಪಿ ರಾಮ್ ವಿಲಾಸ್ ಪಕ್ಷದ ಇತರ ಸದಸ್ಯರು ಸಿಎಂ ನಿತೀಶ್ ಅವರನ್ನ ಸ್ವಾಗತಿಸಿದ್ರು. ಎಲ್ಜೆಪಿ ಆರ್ ಕಚೇರಿಗೆ ತಲುಪಿದ ನಂತರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ದಿವಂಗತ ರಾಮ್ ವಿಲಾಸ್ ಪಾಸ್ವಾನ್ ಅವರಿಗೆ ನಮನ ಸಲ್ಲಿಸಿದ್ರು. ಸಿಎಂ ಸ್ವಲ್ಪ ಸಮಯ ಮಾತ್ರ ಉಳಿದುಕೊಂಡಿದ್ದು, ಚಿರಾಗ್ ಪಾಸ್ವಾನ್ ಗೈರು ಹಾಜರಾಗಿದ್ದರಿಂದ ಸಿಎಂ ನಿತೀಶ್ ಕುಮಾರ್ ಅಲ್ಲಿಂದ ಐದೇ ನಿಮಿಷದಲ್ಲಿ ತೆರಳಿದ್ದಾರೆ. ಚಿರಾಗ್ ಪಾಸ್ವಾನ್ ಅವರೇ ಆಯೋಜಿಸಿದಂತಹ ಕಾರ್ಯಕ್ರಮದಲ್ಲಿ ಅವರ ಗೈರು ಹಾಜರಿ ರಾಜಕೀಯ ವಲಯದಲ್ಲಿ ನಾನಾ ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟಿದೆ. ಸಿಎಂಗೆ ಆಹ್ವಾನ ನೀಡಿದ ನಂತರ ಚಿರಾಗ್ ಅವರೇ ಯಾಕೆ ಗೈರು ಹಾಜರಾಗಿದ್ರು ಅನ್ನೋದು ಈಗ ಚರ್ಚೆ ವಿಷಯವಾಗಿ ಉಳ್ಕೊಂಡಿದೆ. ಈ ಸಾಂಪ್ರದಾಯಿಕ ಔತಣಕೂಟಕ್ಕೆ ನಿತೀಶ್ ಕುಮಾರ್ ಅವರನ್ನ ಆಹ್ವಾನಿಸಿದ್ರು ಚಿರಾಗ್ ಅವರ ಅನುಪಸ್ಥಿತಿ ಅನಿರೀಕ್ಷಿತವಾಗಿತ್ತು. ಬಿಹಾರದಲ್ಲಿ ಇದೆಲ್ಲ ಸಾಮಾನ್ಯ ಘಟನೆ ಆಗೋದಿಲ್ಲ. ಅಲ್ಲಿ ರಾಜಕಾರಣಿಗಳ ಪ್ರತಿಯೊಂದು ಹೆಜ್ಜೆ ಹಿಂದೆಯೂ ಒಂದೊಂದು ಲೆಕ್ಕಾಚಾರ ಇರುತ್ತೆ. ಒಂದು ಮೈತ್ರಿ ಸ್ಥಾಪನೆ ಅಥವಾ ಮೈತ್ರಿ ಮುರಿಯುವಂತಹ ಉದ್ದೇಶ ಪ್ರತಿ ಹೆಜ್ಜೆ ಹಿಂದಿರುತ್ತೆ. ಮಕರ ಸಂಕ್ರಾಂತಿಯಂದು ಜೊತೆಗೂಡಿ ದಹಿ ಚೂಡ ತಿನ್ನುವಂಥ ಸಂಪ್ರದಾಯ ಕೂಡ ಇದಕ್ಕೆ ಹೊರತಾಗಿಲ್ಲ. ಪ್ರತಿ ವರ್ಷ ಈ ಸಂದರ್ಭದಲ್ಲಿ ಅಲ್ಲಿನ ರಾಜಕಾರಣಿಗಳು ಏನಾದ್ರೂ ಅಚ್ಚರಿಯನ್ನು ಕೊಡ್ತಾನೆ ಇರ್ತಾರೆ. ನಿನ್ನೆ ಚಿರಾಗ್ ಅವರ ದಹಿ ಚೂಡ ಪಾರ್ಟಿಯಲ್ಲಿ ಅವ್ರ ಕಡೆಯಿಂದ ಇದ್ದಂಥ ಪ್ರಮುಖ ನಾಯಕ ರಾಜು ತಿವಾರಿ ಮಾತ್ರ. ತಾನು ಆಹ್ವಾನಿಸಿದ ಪಾರ್ಟಿಗೆ ಸ್ವತಃ ಚಿರಾಗ್ ಕೈ ಕೊಟ್ಟಿದ್ದು ನಾನಾ ಊಹಾಪೋಹಗಳಿಗೆ ಕಾರಣ ಆಗಿದೆ. ಚಿರಾಗ್ ಪಾಸ್ವಾನ್ ಆಯೋಜಿಸಿದಂತಹ ಸಭೆಯಲ್ಲಿ ಎನ್ ಡಿ ಎ ಘಟಕಗಳ ಹಲವು ನಾಯಕರು ಪಾಲ್ಗೊಳ್ಳುವಂತಹ ನಿರೀಕ್ಷೆ ಇತ್ತು. ಅವುಗಳಲ್ಲಿ ಸಾಮ್ರಾಟ್ ಚೌಧರಿ, ವಿಜಯ್ ಸಿನ್ಹಾ ಮತ್ತೆ ದಿಲೀಪ್ ಜೈಸ್ವಾಲ್ ಅವರ ಹೆಸರು ಕೂಡ ಸೇರಿತ್ತು. ಆದ್ರೆ ಸಿಎಂ ನಿತೀಶ್ ಜೊತೆ ಬಿಜೆಪಿಯ ಯಾವೊಬ್ಬ ಖ್ಯಾತ ನಾಯಕರು ಕಾಣಿಸಲಿಲ್ಲ. ಚಿರಾಗ್ ಪಾಸ್ವಾನ್ ಗೈರ್ ಹಾಜರಿ ಹಿಂದಿನ ಕಾರಣಗಳ ಬಗ್ಗೆ ಚರ್ಚೆ ಈಗ ಆರಂಭ ಆಗಿದೆ. ಒಂದು ಕಡೆ ನಿತೀಶ್ ಕುಮಾರ್ ಆಹ್ವಾನಿತ ಸಮಯಕ್ಕಿಂತ ಎರಡು ಗಂಟೆ ಬೇಗನೆ ಬಂದ್ರು ಅನ್ನುವಂಥ ಚರ್ಚೆ ಕೂಡ ಇದೆ. ಹಾಗಾಗಿದ್ರೆ ನಿತೀಶ್ ಕುಮಾರ್ ಬೇಗ ಯಾಕೆ ಬಂದ್ರು? ಮುಖ್ಯಮಂತ್ರಿ ಎಲ್ಲಾದ್ರೂ ಹೋಗೋದಾದ್ರೆ ಮೊದಲೇ ಸಮಯ ನಿಶ್ಚಯ ಆಗಿರುತ್ತೆ. ಹೀಗಿರುವಾಗ ನಿತೀಶ್ ಬೇಗ ಯಾಕೆ ಬಂದ್ರು ಅನ್ನುವಂಥ ಪ್ರಶ್ನೆಗೆ ಉತ್ತರ ಯಾರಲ್ಲೂ ಇಲ್ಲ.
ಕೆಲವರು ರಾಜಕೀಯ ತಂತ್ರದ ಬಗ್ಗೆ ಊಹಾಪೋಹ ಮಾಡ್ತಾ ಇದ್ರೆ, ಇನ್ನು ಕೆಲವರು ಇದನ್ನ ಕೇವಲ ಕಾಕತಾಳೀಯ ಅಥವಾ ವೈಯಕ್ತಿಕ ವಿಷಯ ಅಂತ ಪರಿಗಣಿಸ್ತಾ ಇದ್ದಾರೆ. ಈ ನಡುವೆ ಇದೀಗ ಬಿಹಾರದಲ್ಲಿ ರಾಜಕೀಯ ಚಿತ್ರಣ ಬದಲಾಗಲಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಬಿಹಾರ ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಅವರ ಮಕ್ಕಳ ಹೇಳಿಕೆಗಳು ಬಿಹಾರ ರಾಜಕೀಯವನ್ನ ಇನ್ನೂ ನಿಗೂಢಗೊಳಿಸಿವೆ. ಮಂಗಳವಾರ ಮಕರ ಸಂಕ್ರಾಂತಿ ಸಂದರ್ಭದಲ್ಲಿ ಲಾಲು ಪ್ರಸಾದ್ ಯಾದವ್ ಅವರ ಪುತ್ರಿ ಸಂಸದೆ ಮೀಸಾ ಭಾರತಿ ನಿತೀಶ್ ಕುಮಾರ್ ಅವರಿಗೆ ಯಾವಾಗಲೂ ನಮ್ಮ ಬಾಗಿಲು ತೆರೆದಿರುತ್ತೆ ಅಂತ ಹೇಳೋ ಮೂಲಕ ಊಹಾಪೋಹಗಳಿಗೆ ಮತ್ತಷ್ಟು ಶಕ್ತಿ ತುಂಬಿದ್ದಾರೆ. ನಿತೀಶ್ ಕುಮಾರ್ ತನ್ನ ರಕ್ಷಕ ಮತ್ತೆ ಅವ್ರು ಬಂದ್ರೆ ಸ್ವಾಗತ ಅಂತ ಮೀಸಾ ಭಾರತಿ ಹೇಳಿದ್ದಾರೆ. ಮೀಸಾ ಭಾರತಿಯ ಈ ಹೇಳಿಕೆಯ ನಂತರ ಹಲವು ನಾಯಕರ ಪ್ರತಿಕ್ರಿಯೆಗಳು ಮುನ್ನೆಲೆಗೆ ಬಂದಿವೆ. ಆರ್ ಜೆ ಡಿ ಹಗಲು ಗನಸು ಕಾಣ್ತಾ ಇದೆ ಅಂತ ಬಿಜೆಪಿ ನಾಯಕರು ಹೇಳಿದ್ದಾರೆ. ಇದೀಗ ಆರ್ ಜೆ ಡಿ ನಾಯಕ ತೇಜಸ್ವಿ ಯಾದವ್ ಈ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ. ತೇಜಸ್ವಿ ಯಾದವ್ ಅವರು ಈಗ ತಮ್ಮ ಕಾರ್ಯಕರ್ತರ ಜೊತೆಗೆ ಸಂವಾದ ಯಾತ್ರೆಯಲ್ಲಿದ್ದಾರೆ. ಮಂಗಳವಾರ ಮಾಧ್ಯಮಗಳೊಂದಿಗೆ ಮಾತನಾಡಿದ ತೇಜಸ್ವಿ ಯಾದವ್, ಈಗ ಯಾವುದೇ ಬದಲಾವಣೆ ಇಲ್ಲ ಮತ್ತು ನೇರ ಚುನಾವಣೆ ನಡೆಯಲಿದೆ ಅಂತ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ತೇಜಸ್ವಿ ಯಾದವ್, ಯಾರಾದ್ರೂ ಏನಾದ್ರೂ ಆಗ್ಲಿ ಅಂತ ಭಾವಿಸಿದ್ರೆ ಅದು ಆಗೋದಿಲ್ಲ. ಈಗ ನೇರ ಚುನಾವಣೆ ನಡೆಯಲಿದೆ, ಈಗ ಜನರೇ ಆಯ್ಕೆ ಮಾಡ್ತಾರೆ ಮತ್ತು ಜನರ ನಿರ್ಧಾರವನ್ನ ಎಲ್ಲರೂ ಒಪ್ಪಲಿದ್ದಾರೆ. ಬಿಹಾರದಲ್ಲಿ ಡಿ ಕೆ ತೆರಿಗೆಯನ್ನು ಸಂಪೂರ್ಣವಾಗಿ ಸಂಗ್ರಹಿಸಲಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಅದು ಹೇಗೆ ನಡೀತಾ ಇದೆ ಅನ್ನೋದನ್ನ ಸಂಪೂರ್ಣವಾಗಿ ಪುರಾವೆಯೊಂದಿಗೆ ಪ್ರಸ್ತುತಪಡಿಸ್ತೀವಿ ಅಂತ ಹೇಳಿದ್ದಾರೆ.
कोई मतलब नहीं, देखिए कोई कयास लगाने का मतलब ही नहीं है, ऐसी कोई बात ही नहीं है। कोई भी अगर कोई सोच रहा हो कुछ होने जा रहा है तो अब एकदम नहीं होने जा रहा, अब सीधे चुनाव होगा। अब जनता चुनाव करेगी या जनता का फैसला सर आंखों पर होगा। बिहार में पूरी तरीके से जो है डी के टैक्स से वसूली की जा रही है और आने वाले समय में कैसे हो रहा है हर एक प्रमाण के साथ चीजों को हम सामने रखेंगे।
ರಾಜಕೀಯದಲ್ಲಿ ಅಸಾಧ್ಯವಾದುದು ಯಾವುದೂ ಇಲ್ಲ ಅಂತ ಮಿಸಾ ಭಾರತಿ ಈ ಹಿಂದೆ ಹೇಳಿದ್ರು. ರಾಬ್ಡಿ ದೇವಿ ನಿವಾಸದಲ್ಲಿ ನಡೆದ ದಹಿ ಚೂಡ ಔತಣಕೂಟಕ್ಕೆ ಮುಖ್ಯಮಂತ್ರಿ ಯಾಕೆ ಬರಲಿಲ್ಲ ಅನ್ನುವಂಥ ಪ್ರಶ್ನೆಗೆ ಮುಖ್ಯಮಂತ್ರಿ ಅವರು ನಮ್ಮ ಆಪ್ತ ಅಂತ ಮಿಸಾ ಭಾರತಿ ಹೇಳಿದ್ದಾರೆ. ಅವ್ರ ಮನೆಯವರು ಮತ್ತೆ ಅವರನ್ನ ಆಮಂತ್ರಿಸುವಂತ ಅವಶ್ಯಕತೆನೇ ಇಲ್ಲ ಅಂತ ಲಾಲು ಪುತ್ರಿ ಹೇಳಿದ್ದಾರೆ. ಅವ್ರಿಗಾಗಿ ನಮ್ಮ ಬಾಗಿಲು ಸದಾ ತೆರೆದೇ ಇರುತ್ತೆ, ನಿತೀಶ್ ಬರೋದಿಕ್ಕೆ ಬಯಸಿದಾಗ್ಲೆಲ್ಲ ಸ್ವಾಗತ ಅಂತ ಹೇಳಿದ್ದಾರೆ. ಆದ್ರೆ ಲಾಲು ಪ್ರಸಾದ್ ಯಾದವ್ ಅವರ ಪುತ್ರ ತೇಜ್ ಪ್ರತಾಪ್ ಯಾದವ್ ಅವರು ನಿತೀಶ್ ಕುಮಾರ್ ಅವರನ್ನ ಆಹ್ವಾನಿಸಬೇಕು ಅಂತ ನನಗೆ ಅನಿಸ್ತಾ ಇಲ್ಲ ಅಂತ ಹೇಳಿದ್ರು. ನಿತೀಶ್ ಕುಮಾರ್ ಅವರಿಗೆ ರಾಬ್ಡಿ ನಿವಾಸಕ್ಕೆ ಪ್ರವೇಶ ನೀಡೋದಿಲ್ಲ ಅಂತ ತೇಜ್ ಪ್ರತಾಪ್ ಯಾದವ್ ಹೇಳಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.